ಇಲ್ಲಿದ್ದಾರೆ ಅಪ್ಪ. ಬಾ ಬಾ. ಆತದ ಅಕ್ತಿ ಮಾಡೋದು? ಇನ್ನೂ ಇಲ್ಲಪ್ಪ, ಇನ್ನೊಂದು ಅರ್ಧ ಸಾಲ ಐತೆ. ನಾನು ಮನೆ ಕಡೆಗೆ ಹೊಂಟೀನಿ, ಏನಾದ್ರೂ ಸಾಮಾನ್ ಇದಾವ ಮನೆ ಕಡೆಗೆ ಒಯ್ದಿಡೋದು? ಮನೆ ಕಡೆಗೆ ಹೋಗತಿ? ಯಾಕಪ್ಪ, ಏನ್ ಅರ್ಜೆಂಟ್ ಐತೆ? ಆತಲ್ಲ, ಇನ್ನೇನಿದೆ, ಇನ್ನೊಂದು ಹೊರೆ ಹುಲ್ಕೊಯ್ದು ಇಬ್ರು ಸೇರ್ಕೊಂಡು ಹೋಗೋ ಬಿಡೋನ್ ತಗೋ. ಏನ್ ಅರ್ಜೆಂಟ್ ಕೆಲಸ ಐತೆ? ಏನ್ ಅರ್ಜೆಂಟ್ ಕೆಲಸ ಇಲ್ಲ, ಗಂಗಾ ಅವ್ರ ಹೊಲ ಕಡೆಗೆ ಬರ್ತಾರಂತೆ, ಅದಕ್ಕೆ ಕರ್ಕೊಂಡ್ ಬರ್ತೀನಿ ಅವ್ರಿಗೆ ಹೋಗಿ. ನೀನ್ ಮತ್ತೆ ಇದು ಹುಲ್ಲಿನ ಹೊರೆ ಕೊಯ್ದು ಅದು ಅರ್ಧ ಸಾಲ ಐತೆ, ಅದು ಅಕ್ತಿ ಮಾಡ್ಗಿಟ್ಟಿದ್ಯಪ್ಪ, ಗಂಗಾ ಬಂದ್ ಮಾಡ್ತೀನಿ ಅಂತ ಹೇಳಿದಾಳೆ, ಅದ್ ಹಂಗ ಇರ್ಲಿ. ಮತ್ತೆ ಇದು ಹುಲ್ಲಿನ ಹೊರೆ ಇಲ್ಲ ಇರ್ಲಿ, ನಾನು ಬಂದು ಎಲ್ಲ ಅದು ಕೊಟ್ಟಿಗೆ ಹತ್ರ ಇಡ್ತೀನಿ, ನೀನು ಕೊಯ್ದಷ್ಟ ಇಡು, ಕಟ್ಟಿಡು, ಅದು ಬಂದು ಇಡ್ತೀನಿ ನಾನು. ಹೋಗ್ ಬರ್ಲಾ ನಾನು? ಅರ್ಜೆಂಟ್ಲೆ ಹೊರಟಿದ್ದೆ ಅಲ್ಲ, ಅದಕ್ಕೆ ಕೇಳಿದೆ ಅಪ್ಪಯ್ಯ. ಅವೇನು ವಜೆ ಇಲ್ಲ ತಗೋ, ಹೊರೆ ಒಯ್ದು ಇಡ್ತೀನಿ ನಾನು, ಕರ್ಕೊಂಡ್ ಬಾ ಹೋಗ್ ಅವ್ರಿಗೆ ಹುಷಾರಾಗಿ ಹೋಗಿ. ಇದು ಗಿರ್ಜಿನೂ ಬರ್ತಾಳಂತೆ. ಹ್ಞೂ, ಅಮ್ಮನೂ ಬರ್ತಾರಂತ ನೋಡೋಣ. ಆದ್ರೆ ಜಾಗ ಇಬ್ರಿಗೂ ಒಂದೇ ಸಲ ಕರ್ಕೊಂಡ್ ಬರ್ತೀನಿ, ಆಗಿಲ್ಲ ಅಂತಂದ್ರೆ ಮೊದ್ಲ ಅಮ್ಮಂಗ್ ಬಿಟ್ಟು ಬಂದು ಆಮೇಲೆ ಬೇಕಿದ್ರೆ ಹೋಗಿ ಗಂಗಾ ಕರ್ಕೊಂಡ್ ಬರ್ತೀನಿ. ಇದು ಹೊರೆ ಕಟ್ಟ ಆಗೇತಲ್ಲ, ತಗೊಂಡೋಗಿ ಇಡ್ಲಿ ಅದ್ ಕೊಟ್ಟಿಗೆ ಹತ್ರಕ್ಕೆ? ಬ್ಯಾಡಪ್ಪಯ್ಯ, ನಾನು ಒಯ್ದಿಡ್ತೀನಿ, ನೀನು ಹೋಗ್, ಮತ್ತೆ ಲೇಟ್ ಆಕೈತೆ ಅವ್ರು ಕರ್ಕೊಂಡ್ ಬರೋದು. ಹೊಲದ ರೋಡಿಂದ ಬರ್ತೀನಿ ಅನ್ನತಿ, ಮೊದ್ಲ ಡೊಂಕ್ ಬಡಕಿದಾವ ಇವ್ ರೋಡ್ಗಳು, ಇಬ್ರಿಗೂ ಕರ್ಕೊಂಡ್ ಬರ್ತೀನಿ ಅನ್ನತಿ. ನೋಡು ಹುಷಾರ ಕರ್ಕೊಂಡ್ ಬಾ, ಇಲ್ಲ ಅಂತಂದ್ರೆ ಗಿರಿಜಿ ನಡ್ಕೊಂಡ್ ಬರ್ತಾಳೆ, ಗಂಗಾಗಷ್ಟು ಹೋಗಿ ಕರ್ಕೊಂಡ್ ಬಾ ಹೋಗ್ ನೀನ್. ಮೊದ್ಲ ಭಾರಿ ಸಣ್ಣಕ್ಕಿದಾಳಕಿ, ಯಾಕ್ ಬೇಕು ನಡ್ಕೊಂಡ್ ಬಂದ್ ರೂಢಿ ಐತಕಿಗ, ಆಕಿಗ್ ನಡ್ಕೊಂಡ್ ಬರಾಕ್ ಹೇಳಿ ನೀವು ಇಬ್ರು ಬರ್ರಿ ಹೋಗ್ರಿ. ನಡ್ಕೊಂಡ್ ಬರೋದ್ ದೂರ ಆಕೇತಲ್ಲಪ್ಪ ಇಲ್ಲಿಂದ. ನೋಡೋಣ, ಜಾಗ ಆದ್ರೆ ಇಬ್ರಿಗೂ ಒಂದೇ ಸಲ ಕರ್ಕೊಂಡ್ ಬರ್ತೀನಂತೆ, ಇಲ್ಲ ಅಂತಂದ್ರೆ ಮೊದ್ಲು ಅಮ್ಮ ಕರ್ಕೊಂಡ್ ಬಂದ್ಬಿಟ್ಟು ಆಮೇಲೆ ಬೇಕಿದ್ರೆ ಹೋಗಿ ಗಂಗಾ ಕರ್ಕೊಂಡ್ ಬರ್ತೀನಿ. ಆತದಪ್ಪ, ಹೋಗ್ಲಾ ನಾನು? ಯಾಕೆ ಬೇರೆ ತಂಗಿ ಹಾಕೊಂಡಿಲ್ಲ? ಆತಪ್ಪಯ್ಯ, ನೋಡ್ ಹುಷಾರ ಕರ್ಕೊಂಡ್ ಬಾ. ಇದು ಇಲ್ಲ ಹುಲ್ ಕೊಯ್ಬೇಕಾದ್ರೆ ಹಾಕೊಳ್ಳೋದು ಅಂಗಿ ಇದೆ, ಅದಕ್ಕೆ ಹಾಕೊಂಡಿನಿ. ಮನೆ ಕಡೆಗೆ ಹೋಗ್ಬೇಕಾದ್ರೆ ಹಾಕೋತೀನಿ. ಆತ ತಗೋ, ಹೋಗಂಗಾದ್ರೆ. ಹ್ಞೂ ಆತಪ್ಪ. ನಾನು ಬಂದಾದ್ರೂ ಇನ್ನೂ ಹೊರಗೆ ಬಂದಿಲ್ಲ ಇವ್ರ ಅತ್ತೆ ಸೊಸೆ, ಈಗ ಬರ್ತಾರ ನೋಡ. ಹಾ, ಸೀರೆ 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 ರೀ, ಬನಾರಸಿ ಸೀರೆ, ಕಾಟನ್ ಸೀರೆ, ರೇಷ್ಮೆ ಸೀರೆ, ಎಲ್ಲ ತರಹದ ಸೀರೆಗಳು ನಮ್ಮಲ್ಲಿ ದೊರೆಯುತ್ತವೆ, ಬರ್ರಿ. ಈ ಆಫರ್ ಇವತ್ತೊಂದ ದಿನ, ಅದು ನಿಮ್ಮ ಊರಲ್ಲಿ ಬಿಟ್ರ ಸಿಗಲ್ಲ, ಸಿಕ್ರ ನೀವು ಬಿಡಲ್ಲ. ಬಂದ್ ತಗೊಳ್ಳಿ ಸೀರೆನ, ನಿಮ್ಮದಾಗಿಸಿಕೊಳ್ಳಿ. ಸೀರೆ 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 ರೀ.
ಆ ತಗೋ, ಎಲ್ಲ ತಗೊಳ್ಳೋದು. ಮ್ಯಾಲಿಂದದ ನೀಲಿದ ಟಾವೆಲ್ ಹಚ್ಚಿ ಹೇಳ್ತೀನಿ. ಆತೆ, ಚಪ್ಲಿ ನಾನು ತಗೊಂಡೀನಿ, ನಿನ್ನ ಎಲ್ಲಿದಾವ ನೋಡ್ ಹಾಕೋವನ್ನೇ. ಸೀರೆ ಕೂಗ್ದಂಗ ಆಗತೈತೆ, ತಡಿಯವ ನೋಡೋಣ. ಹ್ಞೂ ಹೌದ್ರಿ ಅತ್ತೆ, ನಮ್ಮ ಅಂಗದಾಗ ಇದಾರ ಏನೋ ರೀ ಅವ್ರು, ಅಷ್ಟು ಜೋರಾಗಿ ಕೂಗೋದ್ ಕೇಳ್ಸಾತೈತ್ರಿ ನನಗೆ. ಹ್ಞೂ ಅದ ಅನ್ಕೊಂಡಿ ನಾನು, ಎಲ್ಲಿ ಇಲ್ಲ ಬಂದಾರ ಏನೋ ಹೊರಗೆ. ನೋಡ್ತೀನಿ ತಡಿ. ನೋಡು, ಚಪ್ಲಿ ನಿನ್ನ ಹಿತ್ತಲ ಕಡೆಗಿದಾವೆ ನೋಡಿ ತಗೊಂಡ್ ಬಾ, ಹೋಗಿ ನೋಡ್ತೀನಿ ನಾನು. ಎಷ್ಟು ದಿನ ಬಂದಿಲ್ಲ, ಮನೆ ಖಾಲಿನೇ ಇದ್ವಿ, ಈಗ ಹೊಲ ಕಡೆಗೆ ಹೊಂಟೀವಿ, ಇವತ್ತು ಬೇಕಂತ ಬಂದಾರ ನೋಡಿ, ಏನು ಮಾಡ್ತಿ ನೋಡೋಣ ತಡಿ. ಸೀರೆ ಚಲೋ ಇದ್ರೆ ಒಂದ್ ಎರಡು ತಗೊಂಡ್ ಬಿಡೋಣಲ್ಲ. ಹ್ಞೂ ಆಯ್ತ್ರಿ ಅತ್ತೆ, ನೋಡಿ ಹೋಗ್ರಿ. ಎಂತವಪ್ಪ ಅವು ಸೀರೆ? ಅಯ್ಯಯ್ಯವ್ವ, ಅಪ್ಪಯ್ಯ ನೀನ ಏನಿನ್ನ ಹೋದಂದೆ ಗಂಗಾ?
ಹ್ಞೂನಮ್ಮ, ನಾನು ನಿನ್ ಖರೇನ ಸೀರೆಯವ್ರ ಅನ್ಕೊಂಡಿ.
ಹ್ಞೂನಪ್ಪಯ್ಯ, ಸೀರೆ ಅವ್ರು ಅನ್ಕೊಂಡಿ ನಾನು. ಧ್ವನಿನೂ ಹಂಗ ಐತ್ ನಿನ್ಗೆ ಹೋಗಿದ್ದೆ, ಏನು ಗೊತ್ತಾಗಿಲ್ಲ ನನಗೆ. ಇನ್ನೇನು ಆ ತಗೋ, ಎಲ್ಲ ತುಂಬಿಟ್ಟಿವಿ, ಹೊರಗೆ ಬರ್ತಿದ್ವಿ, ಸೀರೆ ಸೀರೆ ಅಂತ ನಿನ್ಗೆ ಹೋಗಿದ್ದೆ ನೋಡು.
ಹೌದಾ? ಮತ್ ನಾನ್ ಬಂದ್ರು ನೀವು ಹೊರಗ್ ಬಂದಿರ್ಲಿಲ್ಲಲ್ಲ, ಅದಕ್ಕ ಹೋಗಿದ್ನಿ ಜಲ್ದಿ ಬರ್ತೀರಂತೆ. ಅಮ್ಮ, ಸ್ಕೂಟಿ ಮೇಲೆ ಜಾಗ ಹಾಕೈತಲ್ಲ, ಸ್ಕೂಟಿ ಮೇಲಿಂದ ಹೋಗೋನ್ ತಗೋ.
ಸ್ಕೂಟಿ ಮೇಲಿಂದ ಮೂವರು? ಏ ಬೇಡಪ್ಪಯ್ಯ, ಹೊಲದ ರೋಡ್ಗಳೇನೆ ಸರಿ ಇದಾವು, ಬೇಡ. ನೀವಿಬ್ರು ಗಂಡ ಹೆಂಡತಿ ಹೋಗ್ರಿ, ಅದು ಊಟದ ಪುಟ್ಟಿ ತಗೊಂಡು ನಾನೇನು ಖಾಲಿ ಕೈಯಲ್ಲೇ ಬರಾಬರ ಓಡೋಡ್ ಬಂದ್ಬಿಡ್ತೀನಿ, ನೀವು ಹೋಗ್ರಿ ಹೇಳ್ತೀನಿ. ಈ ಕೀಲಿ ಹಾಕೊಂಡು ಜಲ್ದಿ ಬರ್ತೀನಿ ನಾನು. ಅತ್ತೆ ಎಷ್ಟಕ್ಕಂತ್ರಿ ಸೀರೆ?
ಒಂದ್ ಸೀರೆ 1000 ರೂಪಾಯಿ.
ಅಯ್ಯೋ, ನೀವ್ ಯಾವಾಗ ಬಂದ್ರಿ ಅತ್ತೆ? ಮತ್ ಸೀರೆ ಅವ್ರೆಲ್ಲ ಹೋದ್ರ ರೀ? ಅಯ್ಯ, ಇನ್ನೂ ಗೊತ್ತಾಗಿಲ್ಲ ನಿನಗೆ, ಯಾವ ಸೀರೆ ಅವರು ಮಾರಕ್ ಬಂದಿಲ್ಲ ನೋಡವ, ನಿನ್ ಗಂಡನ ಸೀರೆ ಮಾರಕ್ ಬಂದಿರೋದು ಈಗ. ನಾನೇ ಯಾವಪ್ಪ ಅವು ಸೀರೆ ಅಂತ ಅನ್ಕೊಂಡ್ ಬರಾತೀನಿ, ಹೊರಗ್ ಬಂದ್ ನೋಡಿದ್ರೆ ಇವನು. ಹೌದ್ರಿ? ಏ ಬರೀ ಹಿಂಗ ಮಾಡ್ತಾರ ನೋಡ್ರಿ ಇವ್ರು. ಹ್ಞೂ ನೋಡವ, ಜಲ್ದಿ ಹೊರಗ್ ಬಂದಿಲ್ಲ ಅಂತ ಹಂಗ್ ಕೂಗ್ದ ಅಂತವ್ನಿ. ಆತಾತೆ ಗಂಗಾ, ನೀನು ರಾಜು ಸ್ಕೂಟಿ ಮೇಲೆ ಹೋಗ್ರಿ ಹೇಳ್ತೀನಿ, ನಾನು ನಡ್ಕೊಂಡ್ ಬರ್ತೀನಿ. ಅದು ಬೀಗದ ಕೈ ಎಲ್ಲಿ ಇಲ್ಲಿ ಕಿಟಕಿ ಆಗಿದ್ದಂಗೆ ಐತೆ. ಆತ ತಗೋ, ಬೀಗದ ಕೈ ಹಾಕೊಂಡ್ ಬರ್ತೀನಿ ನಾನು. ರಾಜು ಕರ್ಕೊಂಡು ಹೋಗು ಗಂಗಾ.
ಸ್ಕೂಟಿ ಮೇಲೆ ಜಾಗ ಹಾಕೇ ತಗೊಳಮ್ಮ, ಮತ್ತೆ ಎಲ್ಲಿ ನಡ್ಕೊಂಡ್ ಬರ್ತಿ? ನಾನು ಒಂಚೂರು ಮುಂದಕ್ಕೆ ಸರ್ ಕುಂದಿರ್ತೀನಿ, ಆಕೇತೆ. ಬೀಗ ಹಾಕೊಂಡ್ ಬರ್ರಿ, ಹೋಗೋಣ ಸ್ಕೂಟಿ ಮೇಲೆ.
ಇರೋದ ಒಂದ್ ಸೀಟ್ ಐತೆ, ಅದ್ರಾಗ ಎಲ್ಲಿ ಜಾಗ ಆಕೇತಪ್ಪ? ಬೇಡ, ಗಂಗಾಗಷ್ಟು ಕರ್ಕೊಂಡೋಗಿ ಹೇಳ್ತೀನಿ, ಹಿಂದೆ ಕುಟೆಲೆ ಬರ್ತೀನಿ ನಾನು. ಗಂಗಾ ಕುಂದ್ರ ಬಾರವ, ಜಾಗ ಆಕೇತೇನೋ ಬರ್ರಿ ಅತ್ತೆ ಹೋಗೋಣ, ಎಲ್ಲಿ ನಡ್ಕೊಂಡ್ ಬರ್ತೀರಿ? ಇಲ್ಲ ಅಂತಂದ್ರೆ ಮೊದ್ಲು ನಿಮ್ಮನ್ ಬಿಟ್ಟು ಬರ್ತಾರ ಹೋಗ್ರಿ, ಆಮೇಲೆ ಬಂದು ನನ್ ಕರ್ಕೊಂಡು ಹೋಗ್ತಾರೆ ಇವ್ರು. ಎರಡೆರಡು ಸಲ ಓಡಾಡೋದು ಆಕೇತಂತಾನೆ ಬೇಡ ಅನ್ನವ ನಾನು. ಅಪ್ಪಯ್ಯ ನೋಡ್, ಗಾಡಿ ತೆಗಿ ಜಾಗ ಆಕೇತ ನೋಡ್ತೀನಿ, ಇಲ್ಲ ಅಂದ್ರೆ ನಡ್ಕೊಂಡ್ ಬರ್ತೀನಿ ನಾನು, ನೀವು ಹೋಗು ಅಂತ್ರಿ. ಊಟದ ಪುಟ್ಟಿ ಬೇರೆ ಐತೆ, ಆಕೇತ ಇಲ್ಲವ?
ಆಕೇತ್ ಬಿಡಮ್ಮ ಜಾಗ, ಪುಟ್ಟಿ ಬೇಕಿದ್ರೆ ನಾನು ಮುಂದ್ಗಡೆಗೆ ಇಟ್ಕೋತೀನಿ. ಬಾಗ್ಲ ಹಾಕಿದ್ರಿ, ಬಾಗ್ಲ ಹಾಕೊಂಡ್ ಬರ್ರಿ. ಗಂಗಾ, ಅದ್ ಪುಟ್ಟಿ ಕೊಡಿ ಕಡೆ.
ಅತ್ತೆ ಜಾಗ ಆಗತೈತೆ ಇಲ್ರಿ ನಿಮ್ಗೆ? ಇಲ್ಲ ಅಂತಂದ್ರೆ ಇನ್ನೊಂದ್ ಚೂರ್ ಮುಂದಕ್ಕೆ ಸರಿತೀನಿ ಹೇಳ್ರಿ. ಇಲ್ಲ ಏನ್ ಆಗತೈತೆ, ಈ ತಗ್ಗ ದಿಬ್ಬ ಬಂದ್ರ ಅಷ್ಟ ಒಂದ್ ಚೂರ್ ಕೆಳಗ್ ಸರ್ದಂಗ ಆಗತೈತೆ, ಇಲ್ಲ ಅಂತಂದ್ರ ಆಗೇತ್ ಬಿಡು, ಇಟ್ಕೊಂಡ್ ಕುತ್ಕೊಂಡಿನಿ ನಿನ್ಗೆ. ಗಟ್ಟಿಯಾಗಿ ಇಟ್ಕೊಂಡ್ ಕುತ್ಕೋರಿ, ಹಂಗೇನಾದ್ರೂ ಜಾಗ ಆಗಿಲ್ಲ ಅಂದ್ರ ಹೇಳ್ರಿ, ಒಂಚೂರ್ ಮುಂದಕ್ಕೆ ಸರಿತೀನಿ ನಾನು. ಹ್ಮ್ ಹ್ಮ್ ಆತವ.
ಮಿಸಸ್ ಗಂಗಾ ಅವರೇ, ನೀವು ಒಂಚೂರೇ ಚೂರು ಮುಂದಕ್ಕೆ ಸರದ್ರು ನಾನು ಹೋಗಿ ಹ್ಯಾಂಡಲ್ ಮೇಲೆ ಕುತ್ಕೊಂಡು ಸ್ಕೂಟಿ ಹೊಡಿಬೇಕಾಕೈತೆ.
ಹ್ಞೂ ಹೊಡೀರಿ, ಏನಾಕೈತೆ? ಭಾಳ ಮಂದಿ ಹಂಗೂ ಹೊಡಿತಾರಲ್ರಿ ಜಾಗ ಆಗಿಲ್ಲ ಅಂದ್ರೆ.
ಇನ್ನೊಂದ್ ಚೂರು ಮುಂದಕ್ಕೆ ಸರ್ದ್ ನೋಡ್, ಅದ ಮಾಡ್ತೀನಿ ಈಗ.
ಏ ಮಾಡ್ತೀರಿ ನೋಡ್ರಿ, ಈಗ ಜಾಗ ಆಗೇತಲ್ರಿ, ಹಿಂಗ ಹೊಡ್ಕೊಂಡ್ ಹೋಗ್ರಿ ನಿಧಾನಕ್ಕೆ, ಏನಾಕೈತೆ?
ಏನೂ ಆಗಲ್ಲ, ನಾನ್ ಸುಮ್ನೆ ತಮಾಷೆ ಮಾಡಿದ್ನಿ ಹೇಳು. ಗಂಗಾ, ಬ್ರೇಕ್ ಹೊಡಿಲಿ?
ಅಯ್ಯೋ ಯಾಕ್ರಿ, ನನಗೂ ಅತ್ತೆಯವ್ರಿಗೂ ಕಡ್ಡೆ ಒಳಗ್ ಬೀಳ್ಸ್ಕೊಂಡು ಹೋಗೋ ಪ್ಲಾನ್ ಏನಾದ್ರು ಮಾಡಿದ್ರೇನ್ರಿ ಮತ್ತೆ?
ಅಯ್ಯೋ ಗಂಗಾ ಗಂಗಾ, ಅದ್ ಹಂಗಲ್ಲ, ನಾನ್ ಯಾಕೆ ನಿಮ್ ಕಡ್ಡೆ ಒಳಗ್ ಬೀಳ್ಸ್ಕೊಂಡ್ ಹೋಗ್ಲಿ ಹೇಳು?
ಮತ್ತೆ ಈಗ ನೀವ ಹೇಳಿದ್ರಲ್ರಿ ಬ್ರೇಕ್ ಹೊಡಿಲ್ಲ ಅಂತ, ನೀವು ಬ್ರೇಕ್ ಹೊಡೆದ್ರೆ ನಾವೆಲ್ಲ ಸ್ಕೂಟಿ ಮೇಲೆ ಇರ್ಬೇಕ್ರಿ, ಹೋಗ್ ಮುಂದೆ ಕಡ್ಡೆ ಒಳಗ್ ಬೀಳ್ತೀವಿ.
ಬ್ಯಾಡ್ ಬಿಡಮ್ಮ, ನಾನು ಬ್ರೇಕ್ ಹಾಕೋದು ಬೇಡ, ನೀವು ಬಂದು ಮುಂದೆ ಕಡ್ಡೆ ಒಳಗ್ ಬೀಳೋದು ಬೇಡ. ಗಂಗಾ, ಸ್ಕೂಟಿ ಹೊಡ್ಯಾಕ್ ಬ್ಯಾಸ್ರ ಬರತೈತಿ, ಯಾವ್ದಾದ್ರ ಟ್ರೆಂಡಿಂಗ್ ಸಾಂಗ್ ಅದ್ರ ಹಾಡು.
ಏ ಹೋಗ್ರಿ, ಹೊಲಕ್ಕೆ ಹೋಗಿ ಯಾವಾಗ ಇಳಿತೀನಿ ಅನ್ಸತೈತೆ, ಇವ್ರಿಗೆ ಟ್ರೆಂಡಿಂಗ್ ಸಾಂಗಿಂದ ಹತ್ತೈತೆ. ಬೇಕಿದ್ರೆ ನೀವು ಹಾಡ್ರಿ, ನಾವ ಕೇಳ್ತೀವಿ. ಏನು ಹಾಡು ಹಾಡ್ಬೇಕಂತ ಅವನಿಗೆ? ನಾನು ಹಾಡ್ಲೇನಪ್ಪಯ್ಯ?
ಹ್ಞೂ ಹಾಡಮ್ಮ, ನೋಡ್ ನಿನ್ ಸೊಸೆಗ್ ಹಾಡಂತಂದ್ರೆ ಹೆಂಗ್ ಹೇಳತ್ತಾಳ. ಹಾಡಮ್ಮ ನೀನು.
ಯಾವ್ದು ಹಾಡ್ಲಿ? ಹಿಂಗಂದ್ರೆ ಎಷ್ಟೋ ಹಾಡುಗಳು ನೆನಪು ಬರ್ತಾವೆ, ಹಿಂಗೆ ಹಾಡ್ಬೇಕಾದ್ರೆ ಒಂದೊಂದು ನೆನಪು ಬರಲ್ಲವ ಯವ. ನೀನು ಯಾವ್ದೋ ಅಂದೆಲ್ಲಪ್ಪ, ಅದು ಟ್ರೆಂಡಿಂಗ ಏನದೆ, ಅದು ಯಾವ ಹಾಡುಗಳು ಬರಲ್ಲ ನನಗೆ. ವಿಷ್ಣುವರ್ಧನ್ ಸರಿನ ಮಲ್ನಾಡ್ ಅಡಿಕೆ, ಅದು ಹಾಡ್ತೀನಿ ನೋಡು.
<laughs> ನಮ್ಮ ಅಮ್ಮಂಗೆ ಎಲೆ ಅಡ್ಕೆ ಅಂದ್ರೆ ಎಷ್ಟಿಷ್ಟ ನೋಡಗಂಗ, ಆ ಹಾಡೊಳಗು ಎಲೆ ಅಡಿಕೆ ಹುಡ್ಕೈತೆ. ಹ್ಞೂ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ ಹಾಡ್ ಹಾಡ್.
ಅದ ಹಾಡ್ಲಿ? ಹ್ಞೂ ಹ್ಞೂ ಆತಪ್ಪಯ್ಯ. ಏ ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು, ಪೊರ ನೀನು ಪೊರಿ ನಾನು ಕುಡಿದರೆ ತಂಪು, ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು, ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು, ನಿನ್ನ ಪ್ರೀತಿಯ ಹೊದಿಕೆಯ ಬೇಕು, ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು.
ಅಷ್ಟ?
ಹ್ಞೂ ಅಷ್ಟ ಅಪ್ಪಯ್ಯ, ಎಷ್ಟು ಬರ್ತೈತೆ ಅಷ್ಟು ಹಾಡಿದ್ನಿ, ಮುಂದಿನ ನೀವು ಹಾಡ್ರಿ ಈಗ.
ಗಂಗಾ ಹಾಡ್ಬೇಕಂತ ನೋಡ್ ನಿನ್ನ ಅತ್ತೆ ಹೇಳತೈತೆ.
ಏ ಇರ್ಲಿ ತಗೊಳ್ರಿ, ಗಾಡಿ ಮೇಲಿಂದ ಹೋಗ್ಬೇಕಾದ್ರೆ ಹಾಡಾಕ್ ಸರಿ ಹೋಗೋದಿಲ್ಲ, ಅಲ್ಲಿ ಬೇಕಿದ್ರೆ ಹೊಲ್ದಾಗ ಹಾಡ್ತೀನಿ. ಬಂತ್ರಿ ಹೊಲ ನಮ್ದು?
ಇನ್ನೂ ಇಲ್ಲ, ಇನ್ನೊಂದ್ 4 ಕಿಲೋಮೀಟರ್ ಹೋದ್ರ ಬರ್ತೈತಿ ನೋಡೋಲ್ಲ.
ಅಯ್ಯೋ, ಇನ್ನು 4 ಕಿಲೋಮೀಟರ್ ಐತ್ರಿ ನಮ್ಮ ಹೊಲ. ನೋಡ್ರಿ ಪಾಪ ಅತ್ತೆಯವ್ರು ಬಂದಿದ್ ಚಲೋ ಆತ್ರಿ, ನಡ್ಕೊಂಡ್ ಬರ್ತೀನಿ ಅನ್ನತ್ತಿದ್ರು, ಭಾಳ ದೂರ ಆಕ್ಕೇತ್ರಿ. ಏ ಇಲ್ಲ ಬಿಡವ, ಸುಮ್ಮನೆ ಹೇಳತನ ಅವ್ನ ಏನ್ ಮಾತು ಕೇಳ್ತಿ. ಆಗ ಅದ ಆಲದ ಮರ ಬರತೈತ್ ನೋಡಿ, ಅದ್ ದಾಟಿದ್ರ ಮುಂದೆ ಬರೋದ ನಮ್ಮ ಹೊಲ. ಈ ಕಡೆಯಿಂದ ಹಾಸ್ ಯಾವಾಗ ಬಂದಿಲ್ಲಲ್ಲ ನೀನು, ಯಾವಾಗ ಬಂದ್ರು ಅದ ಹೊಲದ ಕಡೆಯಿಂದ ಆ ಕಡೆ ನಡ್ಕೊಂಡ ಬರತ್ತಿದ್ವಿ, ರೋಡಿಂದ ಬಂದಿಲ್ಲಲ್ಲ, ಅದಕ್ಕೆ ಗೊತ್ತಾಗತ್ತಿಲ್ಲ ನಿನಗೆ. ಆಗ ಬಂತ್ ನೋಡ್. ಏನ್ರಿ 4 ಕಿಲೋಮೀಟರ್ ಐತು ಅಲ್ಲ? ಹ್ಮ್.
ಹಾಯ್ ಬಿಡು ಗಂಗಾ, ಯಾಕೆ ಜಿಗ್ಟಾತಿ?
<laughs> ಮತ್ ನನಗ ಸುಳ್ಳು ಹೇಳ್ತೀರಿ, ಆಗ್ಬೇಕು ನಿಮ್ಗೆ. ಹರೇ ರಾಮ್ ಕೃಷ್ಣ. ಅಯ್ಯವ್ವ ನನ್ ಸೊಂಟ ಹಿತ್ತಲ್ದಾಗ ಒಂದ್ ಸ್ವಲ್ಪ ಬಗ್ಗಿ ಎದ್ದು ನೋಸಾತೈತೆ. ಈ ಗಾಡಿ ಮೇಲಿಂದ ಬಂದೆ ಈಗಂತೂ ಭಾಳ ನೋಸಾತೈತವ ಯವ್ವ. ಗಂಗಾ ಬಾರ, ಒಂದ್ ಸ್ವಲ್ಪ ನೆರಳಾಗಲ್ ಕುಂತೆ ಆಮೇಲೆ ಹೋಗೋಣ ಬಾನ.
ಅಮ್ಮ ನಡ್ರಿ, ಮತ್ತೆ ಯಾಕೆ ನಿಂತ್ಕೊಂಡ್ರಿ?
ಹ್ಞೂ ಬರ್ತೀವಿ ರೀ, ಅತ್ತೆಗೆ ಸೊಂಟ ನೋಸಾತೈತಂತ್ರಿ.
ಹೌದಾ? ಯಾಕಮ್ಮ ಗಾಡಿ ಮೇಲೆ ಜಾಗ ಆಗಿಲ್ಲ ನಿನ್ಗ?
ಇಲ್ಲಪ್ಪಯ್ಯ, ಜಾಗ ಆತ, ಒಂದ ಕಡೆ ಕುಂತ್ ಕುಂತ ಸೊಂಟ ಹಿಡ್ಕೊಂಡಂಗ ಆಗೈತೆ ಸ್ವಲ್ಪ. ಒಂದ್ ಸ್ವಲ್ಪ ಹೊತ್ತು ಕುಂತ್ ಬರ್ತೀವಿ ನಾವೇ. ಇದು ಪುಟ್ಟಿ ನೋಡ್, ಕೊಟ್ಟಿಗೆ ಹತ್ರ ಕಿಡ್ತೀಯೇನ? ಇಲ್ಲಿ ನಾವು ಊಟ ಮಾಡ್ತೀವಿ ನೋಡಿ ಯಾವಾಗ್ಲೂ, ಅಲ್ಲಿ ತಗೊಂಡೋಗಿರ್ತೇನೆ ನೋಡಪ್ಪಯ್ಯ. ಕಾಗೆಗಳು ಬರ್ದಂಗೆ ಸ್ವಲ್ಪ ಮುಚ್ಚಿಡು, ಬರ್ತೀವ.
ಹ್ಞೂ ಆತಮ್ಮ, ಅಲ್ಲಪ್ಪ ಹುಲ್ ಕೊಯ್ಯತೈತಿ, ಹೋಗ್ತೀನಿ ನಾನು, ರೆಸ್ಟ್ ಮಾಡಿ ಬರ್ರಿ ನೀವು.
ಹ್ಞೂ ಆತಪ್ಪಯ್ಯ ಹೋಗ್. ಪುಟ್ಟಿ ಅದು ಮತ್ತಲ್ಲಿ ಮುಚ್ಚಿಡೋದು ಸರಿ ಹೋಗಲ್ಲ ನಿನ್ಗೆ. ನಾವು ಬರ್ಬೇಕಾದ್ರೆ ತಗೊಂಡ್ ಬರ್ತೀವಿ ತಗೋ, ಹೋಗ್ ನೀನ್.
ಹುಂಚೆಕಾಯಿ ನೋಡವ, ಈ ಮರಕ್ಕೆ ಎಷ್ಟೊಂದು ಬಿಟ್ಟಿದಾವೆ. ಭಾರಿ ಕೆಲಸ ಬಿಡು. ಅದ್ರಾಗ ಎಷ್ಟು ಕೆಳಗೆ ಉದುರ್ತಾವ, ಎಷ್ಟು ಮರದಾಗಿರ್ತಾವ ಏನ. ನೋಡಿದ್ರನ ಬಾಯಾಗ ನೀರು ಬರತೈತೆ. ಹ್ಞೂ, ನಾನು ಬಂದ ತಕ್ಷಣ ನೋಡಿದ್ ನೀರತ್ತೆ. ಉಪ್ಪು ಖಾರ ಒಂದು ಹಾಳೆ ಒಳಗೆ ಕಟ್ಕೊಂಡ್ ಬಂದಿದ್ರ ತಿನ್ಬೋದಾಗಿತ್ರಿ. ಉಪ್ಪು ಖಾರ ಇಲ್ಲ ಕೊಟ್ಟಿಗ್ಯಾಗ ಆಯ್ತಲ್ಲವ. ಈಗ ಗಂಡು ಮಕ್ಳು ಚಿಕನ್ ಪಾರ್ಟಿ ಅದು ಪಾರ್ಟಿ ಅಂತ ಮಾಡ್ಕೊಂಡ್ ತಿಂದು ಉಳ್ದಿರೋದು ಉಪ್ಪು ಖಾರ ಅರಿಶಿನ ಎಲ್ಲ ಡಬ್ಬೆ ಒಳಗೆ ಹಾಕಿಟ್ಟಿದ್ದಾರೆ. ಅದೇನು ಭಾಳ ವರ್ಷದಲ್ಲ, ಈಗ 4 ತಿಂಗಳ ಹಿಂದೆ 5 ತಿಂಗಳ ಹಿಂದೆ ತಿಂದಿರೋದೈತದು. ನೋಡೋಣ ತಗೋ, ಚಲೋ ಇದ್ರ ತಿನ್ನುವಂತೆ, ಇಲ್ಲ ಅಂತಂದ್ರೆ ಹುಂಚೆಕಾಯಿ ಕಿತ್ಕೊಂಡು ಹೋಗಿ ಮನೆಗೆ ತಿನ್ನುವಂತೆ. ಹೌದ್ರಿ? ಹ್ಞೂ, ಆಯ್ತು ತಗೊಳ್ರಿ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನ್ರಿ. ನಾವು ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡ್ರಿ. ಯಾಕ್ರಿ ಗಿರ್ಜಕ್ಕ ಇಷ್ಟು ಚಿಕ್ಕ ವಿಡಿಯೋ ಮಾಡಿ ಬಿಡಾತೀರಿ ಅಂತ ನೀವು ಕೇಳ್ಬೋದು. ನಿಮ್ಗೆ ಗೊತ್ತಿರೋ ಹಂಗೆ ಇವಾಗ ಹುಡುಗರು ಸ್ಕೂಲ್ ರಜೆ ಬಿಟ್ಟಿದ್ದಾರೆ. ನಮ್ಮ ಹುಡುಗರಿಗೆ ರಜೆ ಕೊಟ್ಟಿರಲಿಲ್ಲ, ಈಗ ನಿನ್ನೆಯಿಂದ ಕೊಟ್ಟಿದ್ದಾರೆ. ಹುಡುಗರಿಗೆ ಹಿಡ್ಕೊಂಡು ವಿಡಿಯೋಸ್ಗಳನ್ನ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟನ ಆಕೇತ್ರಿ. ನನ್ನ ಚಿಕ್ಕ ಮಗಳಂತರೂ, ದೊಡ್ಡ ಮಗಳು ಅರ್ಥ ಮಾಡ್ಕೋತಾಳ್ರಿ, ಚಿಕ್ಕ ಮಗಳಿಗೆ ಹೇಳೋಕ್ಕಾಗೋದಿಲ್ಲ. ಏನಾದರೂ ಬೀಳ್ಸೋದು ಇಲ್ಲ ಅಳೋದು ಏನಾದರೂ ಒಂದು ಮಾಡ್ತಾ ಇರ್ತಾಳೆ ಕಿತಾಪತಿ. ಅದಕ್ಕೆ ಅವರಿಗೆ ಒಂದು ಸ್ವಲ್ಪ ಹಿಡ್ಕೊಂಡು ವೀಡಿಯೋಸ್ಗಳನ್ನ ಮಾಡೋದು ಒಂದ್ ಸ್ವಲ್ಪ ನನ್ನ ಚಾನಲಲ್ಲಿ ಮೊದಲಿಂದನೂ ಸ್ವಲ್ಪ ಸ್ಲೋ ಆಗಿನ ವೀಡಿಯೋಸ್ಗಳನ್ನ ಬರ್ತಾವ್ರಿ. ಈಗ ರಜೆ ಕೊಟ್ಟಿದ್ದಾರೆ ಅಂತಂದ್ರೆ ಅದು ಯಾವಾಗ ವಿಡಿಯೋ ಎಲ್ಲಿಗೆ ಎಂಡ್ ಆಕೈತೆ ಅಂತಲೂ ಗೊತ್ತಾಗೋದಿಲ್ಲ ರೀ. ಈ ವಿಡಿಯೋ ಮತ್ತು ನಾಳೆ ಇಲ್ಲ ನಾಡಿದ್ದು ಕಂಟಿನ್ಯೂ ಆಕೈತೆ. ಆದಷ್ಟು ಡೈಲಿ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ನಾನಂತೂ ಪ್ರಯತ್ನ ಪಡ್ತೀನಿ ರೀ, ಕೆಲಸ ಎಲ್ಲ ಮುಗಿಸ್ಕೊಂಡು. ಆಯ್ತು ರೀ ಅಪ್ಪ, ಒಂದೇ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಯಾಕಂತಂದ್ರೆ ನಿನ್ನೆ ವಿಡಿಯೋಗೆ 300 ಲೈಕ್ನು ಬಂದಿಲ್ರಿ ನನಗೆ. ಅದೊಂದು ಸ್ವಲ್ಪ ಬೇಜಾರಾಗತೈತೆ. It's okay, no problem, ಏನು ಮಾಡೋಕ್ಕಾಗೋದಿಲ್ಲ. ವಿಡಿಯೋಸ್ಗಳು ಇಷ್ಟ ಆಗತ್ತಿಲ್ಲೇನೋ. ನಿಮ್ಗೆ ಇಷ್ಟ ಆಗೋ ಥರ ವಿಡಿಯೋಸ್ಗಳನ್ನ ನಾನು ಆದಷ್ಟು ಬೇಗ ಮಾಡ್ತೀನಿ ಅಂತ ನನಗೆ ಮನಸ್ಸು ಹೇಳತೈತ್ರಿ. ಏನೇನು ಮಾತಾಡಿದ್ದೀನಿ, ಏನೇನು ಬಿಟ್ಟಿದ್ದೀನಿ, ಏನು ಗೊತ್ತಿಲ್ಲರಿ. ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ರಿ ಅಂತ ಹೇಳ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.